ವಿಶೇಷವಾಗಿ ನಾವು ಇವತ್ತು ಧನ್ಯಸಿರಿ ಫೌಂಡೇಶನ್ ಮತ್ತು Voogle ಒಂದು ಕಂಪನಿ ಅಂತಿದೆ, ಅದ್ರ ಕಡೆಯಿಂದ ಬಂದಿದ್ದೀವಿ. This is Doctor Venkatagiri alias Vijay. So ವಿಶೇಷವಾಗಿ ಎರಡೇ ಎರಡು ನಿಮಿಷದಲ್ಲಿ ಮುಗಿಸುವಂಥ ವಿಷಯ ಏನಪ್ಪ ಅಂದರೆ, ಡೈರೆಕ್ಟ್ ಮ್ಯಾಟರ್ ಬಂದ್ಬಿಡ್ತೀವಿ, ಯಾಕಂದರೆ ತುಂಬ ಟೈಮ್ ಆಗಿದೆ ಅಂತ ಅರ್ಥ ಆಗಿದೆ ನಮಗೂ ಕೂಡ. ಸೊ that only. So ನಮಗೆ ನಮ್ಮ ಚಿಕ್ಕವನಿದ್ದಾಗ ಏನು ನಮ್ಗೆ ಸಿಕ್ಕಿಲ್ಲ ಸ್ಕೂಲು ಮತ್ತು ಕಾಲೇಜ್ ಡೇಸಲ್ಲಿ, ಮೆಂಟರ್ಶಿಪ್ ಅಂತ ಕರಿತೀವಿ. ಆ ಸಿಗದೆ ಇರೋದನ್ನ ನಮ್ಮ ಮಕ್ಳು ಸಿಗೋ ಥರ ಆಗ್ಬೇಕು ಅನ್ನೋದೇ ನಾವು ಒಂದು ಕಾನ್ಸೆಪ್ಟ್ನ ಹಾಕೊಂಡು, ಇದುವರೆಗೂ ವರ್ಲ್ಡ್ ಅಲ್ಲಿ no one was doing and no one is going to do at all. So ಇದೊಂದು ಹೊಸದಾಗಿ ಏನೋ ಒಂದು ಮಾಡಬೇಕು ಅಂತ ಬಂದಿದ್ದೀವಿ. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಸ್ಕೂಲು ಕಾಲೇಜಲ್ಲಿ ಮಕ್ಕಳಿಗೆ ಏನ್ ಸಿಗಲ್ಲ? ಸ್ಪೋಕನ್ ಇಂಗ್ಲೀಷ್. ಇಂಗ್ಲೀಷ್ ಮಾತಾಡ್ತಾರೆ, grammatical spoken English. I is equal to 2 plus 1 plus 3, I is equal to am plus to plus ತಾ ಇದ್ದೀನಿ, I is equal to am plus to plus 3, I is equal to did plus to plus I is equal to was plus to plus ತಾ ಇದೆ, I is equal to had plus to plus I is equal to have been plus to plus ತಾನೇ ಇದ್ದೀನಿ, I is equal to had been plus to plus ತಾನೇ ಇದ್ದೀನಿ. ಇಂಗ್ಲೀಷ್ ಮಾತಾಡೋದು ಬೇರೆ, ಇಂಗ್ಲೀಷ್ನ ಪರ್ಫೆಕ್ಟ್ ಆಗಿ ಪರ್ಫೆಕ್ಷನಿಸ್ಟ್ ಆಗಿ ಮಾತಾಡೋದು ಬೇರೆ. ಅದೊಂದು ಆಗ್ಬೇಕು. ಏನಿದ್ರು ಕೂಡ ಸ್ಕೂಲ್ ಡೇಸ್ ಅಲ್ಲಿ ನಡೆಯೋದು ಸ್ಕೂಲ್ ಡೇಸ್ ಅಲ್ಲೇ ನಡಿಬೇಕು. ಅದೊಂದು ಹೊಸ ಪ್ರೋಗ್ರಾಮ್ ಅನ್ನು. ಮತ್ತೆ ಸ್ಟೇಜ್ ಮೇಲೆ ಬಂದು ಮಾತಾಡ್ಬೇಕು. ಎಷ್ಟೋ ಜನಕ್ಕೆ ಚೆನ್ನಾಗಿ ಓದ್ತಾರೆ, ನಿಮ್ಮ ಮಕ್ಕಳಾಗ್ಲಿ ನಮ್ಮ ಮಕ್ಕಳಾಗ್ಲಿ ಚೆನ್ನಾಗಿ ಓದ್ತಾರೆ, ಸ್ಟೇಜ್ ಮೇಲೆ ಬಂದ್ರೆ ಬರೋಕ್ ಹೋಗೋದಿಲ್ಲ, because they are getting fear. So ಆ ಫಿಯರ್ ಆಫ್ ಸಕ್ಸಸ್ ಇದೆಯಲ್ಲ, ಮತ್ತೆ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಫಿಯರ್ ಇದೆಯಲ್ಲ, ಅದನ್ನ ತೆಗಿಬೇಕು. ಅದನ್ನ ನಮ್ಮ ಕಂಪ್ನಿ ಕಡೆಯಿಂದ, ನಮ್ಮ ಫೌಂಡೇಶನ್ ಕಡೆಯಿಂದ ಮಾಡ್ತೀವಿ. ಮೂರನೇದು ಸಿಇಟಿಗೆ ಹೋಗ್ಬೇಕು. ಸಿಇಟಿಗೆ ಹೋಗ್ಬೇಕಾದ್ರೆ ನಾವೆಲ್ಲ ಏನ್ ಮಾಡ್ತೀವಿ? ಸಾಮಾನ್ಯವಾಗಿ 90% ಆಫ್ ಪೀಪಲ್ ಎಲ್ಲ ಎಕ್ಸಾಮ್ಸ್ ಮುಗಿಸಿ, ಡಿಗ್ರಿ ಮುಗಿಸಿ, ಮಾಸ್ಟರ್ ಡಿಗ್ರಿ ಮುಗಿಸಿ, ಎಲ್ಲ ಕೋರ್ಸ್ ಮುಗಿಸಿ, what to do ಅಂತ ನೆಕ್ಸ್ಟ್ ಯೋಚನೆ ಮಾಡ್ತೀವಿ. ಸೊ ನೆಕ್ಸ್ಟ್ ಫರ್ದರ್ ಏನ್ ಮಾಡ್ಬೇಕು, ಸಿಇಟಿಗೆ ಎಲ್ಲಿ ಹೋಗ್ಬೇಕು ಅಂತ. ಆ ಸಿಇಟಿ ಅನ್ನುವಂಥ ಒಂದು ಫಾರ್ಮೆಟ್ ನ ಅವ್ರಿಗೆ ಬೇಸಿಂದಾನೇ ಹಾಕೋ ಬರ್ಬೇಕು, ಇದೇನಿದು, ಯಾವ ರೀತಿ ಇದು ಅಂತ ಬರ್ಬೇಕು. ನೆಕ್ಸ್ಟ್ ಎಕ್ಸಾಮಿನೇಷನ್ ಮೆಥಡ್ಸ್. ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಓದಿ ಕಡಿಮೆ ಸ್ಕೋರ್ ತೆಗೆಯುವಂಥದ್ದು ಸುಮಾರು ಜನಕ್ಕೆ ಇರುತ್ತೆ. ಅದು ಕಡಿಮೆ ಓದಿ ಜಾಸ್ತಿ ಸ್ಕೋರ್ ತೆಗೆಯುವಂಥ ಮೆಥಡ್ಸ್ ನಾವು 20 ವರ್ಷದಿಂದ ನಮ್ದೊಂದು ಸೈಕಾಲಜಿಕಲ್ ಪ್ರಕಾರ ಮಕ್ಕಳನ್ನ ಯಾವ ರೀತಿ ಮಾಡಬೇಕು, ವ್ಯಾಲ್ಯೂಯೇಟರ್ಗೆ ನಾವು ಏನ್ ಬರ್ದು ಕಳಿಸಿದ್ರೆ ಅವ್ರು ಸ್ಕೋರ್ ಕೊಡ್ತಾರೆ ಅನ್ನೋದಕ್ಕೆ 20 ವರ್ಷದ ಅನುಭವ ಇದೆ. ಮತ್ತೆ ಎಸ್ಪೆಷಲಿ ಹೇಳ್ಬೇಕಾದ್ರೆ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಇಂಟರ್ವ್ಯೂ ಯಾವ ರೀತಿ ಫೇಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಷ್ಟೋ ಜನಕ್ಕೆ ಕಷ್ಟ ಇದೆ. ಆ ಒಂದು ಮೆಂಟರ್ಶಿಪ್ ನ ಕ್ಲಾಸಸ್ ಅಲ್ಲ, ಆನ್ಲೈನ್ ಕ್ಲಾಸಸ್ ಅಲ್ಲ, ಫಿಸಿಕಲ್ ಕ್ಲಾಸಸ್ ಅಲ್ಲ, ಫ್ರೀ ಟೈಮ್ ಅಲ್ಲಿ ತಮ್ಮಗಳ ಒಂದು ಫೋನ್ ನಂಬರ್ ಅನ್ನು ತಗೊಂಡು ಒಂದು ವಾಟ್ಸ್ಆಪ್ ಗ್ರೂಪ್ ನ ಮಾಡ್ತೀವಿ. ಅದರಲ್ಲಿ ನಾವು ಅಲ್ಲಿ ನಮ್ಮಲ್ಲಿ ಕಲಿತಾ ಇರುವಂತವ್ರು, ಆ ಚಿಕ್ಕ ಮಕ್ಕಳಲ್ಲಿ ಯಾರ್ಯಾರು ಎಲ್ಲ ಪರ್ಫೆಕ್ಟ್ ಆಗಿದ್ದಾರೆ ಅನ್ನುವಂಥದ್ದು, ಮತ್ತೆ ನಾವು ಕ್ಲಾಸ್ ಮಾಡೋದು ಕಳಿಸ್ಕೊಡ್ತಾ ಇರ್ತೀವಿ. ಅದನ್ನ ಮಕ್ಳಿಗೆ ತೋರಿಸ್ಕೊಳ್ತಾ ಬರ್ತಾ ಇರ್ಬೇಕಷ್ಟೇ. ಅಷ್ಟು ಬಿಟ್ರೆ ಕ್ಲಾಸಸ್ ಏನೂ ಇಲ್ಲ. ಇಷ್ಟನ್ನ ನಾವು ಮಾಡ್ಕೊಡೋಂತ ಒಂದು ದೊಡ್ಡ ಪ್ರೋಗ್ರಾಮ್ ಹಾಕೊಂಡಿದೀವಿ. ಯಾಕಂದ್ರೆ ಸ್ಕೂಲು ಕಾಲೇಜು ಅವ್ರು ಏನ್ ಮಾಡ್ಬೇಕು ಅದು ಮಾಡ್ಕೊಟ್ಟೆ ಕೊಡ್ತಾರೆ, that's their duty. ತದನಂತರದ್ದು ಅದೆಲ್ಲ ಕೂಡ ನಾವು ಮಾಡ್ಬೇಕು. ಪೇರೆಂಟ್ಸ್ಗೆ ಹಳ್ಳಿ ಕೆಲಸ ಮಾಡ್ಲಿ ಅಥವಾ ಅಫಿಷಿಯಲ್ ಕೆಲಸ ಮಾಡ್ಲಿ, ಯಾವುದೇ ಒಂದು ಸರ್ವಿಸ್ ಮಾಡ್ಲಿ, ಅಷ್ಟು ಕುರಿತು ಒಂದು ಫ್ರೀ ಕೊಟ್ಟು ಮಕ್ಕಳ ಜೊತೆ ಕುತ್ಕೊಳ್ಳೋಂತ ಫ್ರೀ ಟೈಮ್ ಸಿಗ್ತಾ ಇಲ್ಲ ಈ ಕಾಲಕ್ಕೆ ತಕ್ಕಂಗೆ. ಅದನ್ನ ನಾವು ತಗೊಂಡು ಒಂದು ಇನಿಷಿಯೇಟಿವ್ ತಗೊಂಡು ಒಂದು ಸ್ವಲ್ಪ ರಿಸಲ್ಟ್ ಕೊಡ್ಬೇಕು ಅಂತ ಕಾರಣಕ್ಕೆ ನಾವು ಇಷ್ಟೆಲ್ಲ ಮಾಡಿದ್ವಿ. ಬೇಸಿಕಲಿ ನಾವು ಹೇಳ್ಬೇಕಾದ್ರೆ ಬಿಫೋರ್ ಕೊರೋನಾ 80 ಇನ್ ಟ್ಯುಟೋರಿಯಲ್ಸ್ ಮಾಡಿದ್ವಿ. ಫಿಸಿಕಲಿ ಮೈಸೂರಿಂದ ಮುಳಬಾಗಿಲುವರೆಗೂ ಎಲ್ಲ ಕಡೆನೂ ಈ ಟ್ಯುಟೋರಿಯಲ್ಸ್ ಮಾಡಿದ್ವಿ ಸ್ಪೋಕನ್ ಇಂಗ್ಲೀಷ್. ಇದುವರೆಗೂ 1,000 ಹಳ್ಳಿಗಳಲ್ಲಿ ಆಲ್ ಓವರ್ ಕರ್ನಾಟಕ ಟೀಚರ್ಸ್ನೇ ಒಂದು ಹಳ್ಳಿಲಿಟ್ಟು ಕ್ಲಾಸಸ್ನ ಮಾಡ್ಕೊಟ್ಟಿದ್ದೀವಿ. ಅದನ್ನ ಈಗ ನಿಲ್ಸಿದೀವಿ ಇದನ್ನ ಮಾಡಬೇಕು ಅನ್ನೋ ಕಾರಣಕ್ಕೆ. ಮತ್ತೆ 1 ಲಕ್ಷ ಜನಕ್ಕೆ ಎಜುಕೇಶನ್ ಕೊಟ್ಟಿದ್ವಿ. ಸೂಪರ್ ರಿಸಲ್ಟ್, ಒಳ್ಳೆ ರಿಸಲ್ಟ್ ಬಂದಿದೆ. ಇದು ಮ್ಯಾಟರ್. ಸೊ ನೆಕ್ಸ್ಟ್ ಇದನ್ನ ಎನ್ರೋಲ್ ಆಗ್ಬೇಕಾದ್ರೆ ನಥಿಂಗ್ ಎಲ್ಸ್, ಒಂದ್ಸರಿ ಫೀಸ್.